ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, TATA Ace ಒಂದು ಗಾಡಿ ಕಳ್ಸಿದ್ರಲ್ಲ?
ಏನು ಸರ್?
TATA Ace ಕಳ್ಸಿಕೊಡಿದ್ರಲ್ಲ ಒಂದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಏನು ರೀ?
ಗಾಡಿ ಮಾಡಲು?
ಅದೇ ಸರ್, ಮೊನ್ನೆ ಹಾಕಿದ್ರಲ್ಲ ರೀ ನೀವು.
ಗಾಡಿ ಮಾಡಲ್ ಎಷ್ಟು ಒಂದು?
ಏನು ಸರ್?
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಹದಿನಾಲ್ಕು ಏನು ರೀ, ಹದಿನೈದು ರೀ ರಿಜಿಸ್ಟ್ರೇಷನ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಹ್ಞೂ ರೀ. ಹಲೋ.
ಓನರ್ ಎಷ್ಟಾಗಿದಾರಣ್ಣ?
ಓನರು ಏಳನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಡ್ಯೂ ಐತೆ ಸರ್.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಏನು ಸರ್?
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ನೋಡಿ ಸರ್, ಮಾಡಿಸ್ಕೊಡೋದಾದ್ರೆ ಬೇರೆ ರೇಟ್ ರೀ, ಹಂಗೆ ಕೊಡೋದಾದ್ರೆ ಬೇರೆ ರೇಟ್ ಐತೆ ಸರ್.
ಹೌದಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಐ- ಐವತ್ತೈದು ಸರ್.
ಇಂಜಿನ್ ಗಾಡಿ ಅಣ್ಣ?
ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಅದೇ ಸರ್, ಟೈರ್ ಎಲ್ಲ ಬರೋಬ್ಬರಿ ಅದಾವ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಗಿಟ್ಟಿ ಎಲ್ಲ ಹೊಸದೈತೆ ಸರ್, ಬಂದು ನೋಡಿ ಸರ್ ಅವರು.
ಹೊಸದು ಹಾಕ್ಸಿದ್ದೀರಾ?
ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನೆಂಟು ಹತ್ತೊಂಬತ್ತು ಕೊಡ್ಬೋದು ರೀ.
ಹದಿನೆಂಟು ಹತ್ತೊಂಬತ್ತು ಕೊಡ್ತದೆ.
ಹಾಂ ಸರ್.
ಡೆಂಟೋ ಕ್ರಾಚಸ್ ಏನಿಲ್ಲ ಅಲ್ಲ?
ಏನು ಕ್ರ್ಯಾಚಸ್ ಏನಿಲ್ಲ ಸರ್, ಎಲ್ಲ ಇದೈತ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಸರ್, ಟೇಪ್ ಗೀಪ್ ಏನಿಲ್ಲ ಸರ್.
ಆ ಥರ ಏನಿಲ್ಲ?
ಇಲ್ರಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಮುಂಡ್ರಿಗಿ ತಾಲೂಕು ಸರ್, ಗದಗ ಜಿಲ್ಲಾ, ಮುಂಡ್ರಿಗಿ ತಾಲೂಕು, ಮುಂಡವಾಡ ಅಂತ ಹೇಳಿ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ಸರ್, ಅವರು ನಾವು ಮಾಡಿಸ್ಕೊಡೋದಾದ್ರ ಎರಡು ಹತ್ತು ರೀ.
ಹ್ಞೂ
ಈಗ ಅವ್ರ ಮಾಡಿಸ್ಕೊಡೋದಾದ್ರ ಒಂದು ತೊಂಬತ್ತು ರೀ.
ಈಗ ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೊಂಡ್ರೆ ಒಂದು ತೊಂಬತ್ತು.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಎರಡು ಹತ್ತಾ?
ಹಾಂ ಸರ್, ನಾವು ಮಾಡ್ಸೋದು ಎರಡು ಹತ್ತು ರೀ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಏನೋ ಒಂದು ಐದು ಸಾವಿರ ರೂಪಾಯಿ ಅಷ್ಟೇ ಹೆಚ್ಚು ಮಾಡ್ಬೋದು ಸರ್, ಮತ್ತೆ ಅದಕ್ಕಿಂತ ಏನಿಲ್ಲ ರೀ.
ಈಗ ಡಾಕ್ಯುಮೆಂಟ್ಸ್ ಏನೇ ಬಿಡೋದ್ರೆ ಒಂದು ಒಂದು ಎಂಬತ್ತೈದು ಕೊಡ್ತೀರಾ ಫೈನಲ್?
ಒಂದು ತೊಂಬತ್ತು, ಒಂದು ಎಂಬತ್ತೈದಕ್ಕೆ ಹ್ಞೂ ಸರ್, ಫೈನಲ್ ರೀ.
ಅವ್ರು ಅವರೇ ಮಾಡ್ಸ್ಕೋಬೇಕು ಇನ್ಸೂರೆನ್ಸ್ ಎಲ್ಲ.
ಹಾಂ ಸರ್.
ಒಂದು ಎಂಬತ್ತೈದು ಫೈನಲ್ ಕೊಡ್ತೀರಾ?
ಹಾಂ, ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿರಿ ಸರ್.
ಬಂದರೆ ಒಂದು ಐದು ಸಾವಿರ ಬಿಟ್ಟು ಕೊಡಿ ಅಣ್ಣ.
ಆಯ್ತು ಸರ್, ಓಕೆ ಸರ್, ಹ್ಞೂ ರೀ.
Thank you, thank you.
ಆಯ್ತು.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.